ಸರ್, ನಾನು ದಪ್ಪಗಿದ್ದೀನಿ, ತೆಳ್ಳಗಾಗಬೇಕು.
ವೇಟ್ ಗೇನ್ ಆಗ್ತಿರೋ ಉದ್ದೇಶ ಇಲ್ಲ, ಮನೇಲಿ ಯಾರು ಓಡಾಡ್ತಾ ಇಲ್ಲ, ಇಲ್ಲಾಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಯಾರು ಇರ್ತಿಲ್ಲ. ಮತ್ತೆ ಇನ್ನೊಂದು ಜನರಿಗೆ ಮೇನ್ ಅಂದ್ರೆ ಏನು ತಗೊಳ್ಬೇಕಂತ ಗೊತ್ತಿಲ್ಲ. One of the most dangerous ಮತ್ತೆ ರಾಂಗ್ ಕಾನ್ಸೆಪ್ಟ್ ಮಾಡ್ತಾ ಇರೋ ಜನರು ಇದೆ. ಸೊ ನಾನು ದಪ್ಪ ತುಂಬ ಇದ್ದೇನೆ, ನಾನು ವೆಯ್ಟ್ ಕಮ್ಮಿ ಆಗಬೇಕು, ನಾನು ನಾಳೆಯಿಂದ ಊಟ ಮಾಡಲ್ಲ.
ಓ
ನೋಡ್ಕೊಳ್ಳೆ ಗೊತ್ತಾಗುತ್ತಾ ಇವ್ರು ಸ್ವಲ್ಪ ದಪ್ಪ ಇದ್ದಾರೆ, ಹೊಟ್ಟೆ ಮುಂದಿದೆ ಅಂತ. ತುಂಬಾ ತುಂಬಾ ಸಫರ್ ಇರ್ತಾರೆ ಸರ್.
ಹೌದು.
ಎಷ್ಟೇ ಫುಡ್ ತಗೊಳ್ಳಿ ಅವರು ದಪ್ಪನೇ ಆಗೋದಿಲ್ಲ.
ಹ್ಮ್
ನಾವು ಎಷ್ಟು ಸ್ಲೋ ಆಗಿ ಬ್ರೀದಿಂಗ್ ಮಾಡ್ತಾರೆ ಸರ್, ನಾವು ಅಷ್ಟು ಬಾಡಿಯಲ್ಲಿ ಕಂಪ್ಲೀಟ್ ಆಗಿ ಫ್ಯಾಟ್ ಬರ್ನ್ ಆಗ್ಲಿ ಶುರು ಆಗುತ್ತೆ. ಇಲ್ಲಿ ಸರ್ ನಾವು ಮಸಾಜ್ ಮೂಮೆಂಟ್ಸ್ ಅನ್ನ ಮಾಡುವಂಥದ್ದು ಅಂದ್ರೆ ಬಂದ್ರೆ ಕಂಪ್ಲೀಟ್ ಆಗಿ ಟ್ರೀಟ್ ಆಗಿ ಅವ್ರು ಹೋಗ್ಬೇಕು.
ಓಕೆ
ಆ ಸೊ ಆ ರೀತಿ ನಮಗೆ ಮೇನ್ ಆಗಿ ಉದ್ದೇಶ.
ಓಕೆ ಓಕೆ ಆ ಥರ. ಹ್ಞೂ
ನಮ್ದು ಈ ಹೊಟ್ಟೆ ಮೇನ್, ನಮ್ದು ಲಿವರ್ ಆಗಲಿ, ಕಿಡ್ನಿ ಆಗಲಿ, ಮತ್ತೆ ಇಂಟೆಸ್ಟೈನ್ಸ್ ಆಗಲಿ, ಮತ್ತೆ ನಮ್ದು ರಿಪ್ರೊಡಕ್ಟಿವ್ ಆರ್ಗನ್ಸ್ ಆಗಲಿ, ಪ್ರತಿಯೊಂದು ಕೂಡ ನಮ್ದು ಹೊಟ್ಟೆ ಹತ್ರ ಇರುವಂಥದ್ದು. ಸೊ ಇದರಲ್ಲಿ ಫ್ಯಾಟ್ಗಳು ತುಂಬಾ ಅಕ್ಯುಮುಲೇಟ್ ಆಗಿರುತ್ತೆ.
ಹಾಂ,
ಸೊ ನಾವು ಇದನ್ನ ಅವರಿಗೆ ಜಸ್ಟ್ ಫೋರ್ಸ್ ಮಾಡ್ಲಿಕ್ಕೆ, ಅಂದ್ರೆ ಇದೆಲ್ಲ ಕೀ ಟು ಸ್ಟಾರ್ಟ್ ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಜಸ್ಟ್ ನಾನು ಒಬೆಸಿಟಿ ಕಮ್ಮಿ ಆಗ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡೋದಷ್ಟೇ.
ಇದು ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲಿದೆ.
ಎದುರುಗಡೆ.
ಅಪೋಸಿಟ್ ಅಂದ್ರೆ ಮೆಟ್ರೋ ಇಳಿದು ಮುಂಭಾಗ ನೋಡಿದ್ರೆ ನಿಮಗೆ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಕಾಣಿಸುತ್ತೆ. ಡಾಕ್ಟರ್ ಅಭಿ ಅವರು ಇವರೇ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ನ ಒಳಗಡೆ ಇದ್ದೀನಿ. ನಿಮಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಮೈಗ್ರೇನ್ ಸಮಸ್ಯೆ ಯಾರಾದರೂ ಇದ್ದರೆ ಯಾವುದೇ ಟ್ಯಾಬ್ಲೆಟ್ಸ್ ಆಗಲಿ ಅಥವಾ ಬೇರೆ ಏನೋ ತಗೊಂಡು ಹಾಳಾಗಬೇಡಿ, ನಮ್ಮಲ್ಲೇ ಇರುವಂತಹ ಅಕ್ಯುಪಂಕ್ಚರ್ ಥೆರಪಿಯಿಂದ ನಿಮ್ಗೆ ಎಂಥದ್ದೇ ಮೈಗ್ರೇನ್ ಇದ್ರೂ ಕ್ಲಿಯರ್ ಮಾಡ್ಕೋಬಹುದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೆ. ಅದು ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ನ ಒಳಗಡೆ ಮಾಡಿರುವಂಥದ್ದು. ಡಾಕ್ಟರ್ ಅಭಿ ಅವರು ಅಲ್ಲಿ ಮಾತಾಡಿದ್ರು. ಆ ವಿಡಿಯೋನ ಸಾಕಷ್ಟು ಜನ ನೋಡಿದ್ರು, ಇಲ್ಲಿಗೂ ಸುಮಾರು ಜನ ಬಂದರು. ಆದರೆ ಇತ್ತೀಚಿನ ದಿನಮಾನಸದಲ್ಲಿ ನನಗೆ ನನ್ನ ವಿಡಿಯೋಗೆ ಬಂದಿರುವ ಸಾಕಷ್ಟು ಹೆಚ್ಚಿನ ಕಮೆಂಟ್ಸಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸರ್ ನಾನು ದಪ್ಪಗಿದ್ದೀನಿ, ತೆಳ್ಳಗಾಗಬೇಕು, ನಂಗೆ ತುಂಬ ಅಭ್ಯಾಸ ಇದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ವೆಯ್ಟ್ ಇದ್ದೀನಿ ನಾನು, ಅದನ್ನು ಕಡಿಮೆ ಮಾಡ್ಕೋಬೇಕು, ಏನಾದರೂ ಐಡಿಯಾ ಇದ್ದರೆ ಹೇಳಿ, ಅದು ನಾರ್ಮಲ್ ಆಗಿ ಕಡಿಮೆ ಆಗಬೇಕು ಅಂತಲೂ ಸುಮಾರು ಜನ ಕ್ವಶನ್ಸನ್ನು ಮಾಡಿದರು. ಹಾಗಾಗಿ ಇವತ್ತು ಮತ್ತೆ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ನ ಒಳಗಡೆ ಬಂದಿದ್ದೀನಿ. ಡಾಕ್ಟರ್ ಅಭಿ ಅವರು ಇಲ್ಲೇ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನನಗೆ ಬಹಳ ಖುಷಿಯಾಗೋದು, ಯಾವುದೇ ಟ್ಯಾಬ್ಲೆಟ್ಸ್ಗಳಿರೋದಿಲ್ಲ, ನ್ಯಾಚುರಲ್ ಆಗಿ ನಮ್ಮ ಬಾಡಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋಕೆ ಇಲ್ಲೊಂದು ದಾರಿ ಇದೆ ಅನ್ನೋದನ್ನು ನಿಮ್ಮಿಂದ ತಿಳ್ಕೊಂಡೆ ನಾನು ಇವತ್ತು. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತಾನೆ ಇವತ್ತು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಯಾರ್ಯಾರಿಗೆ ದೇಹದ ತೂಕವನ್ನು ಇಳಿಸ್ಕೋಬೇಕು ಅನ್ನುವಂಥ ಮನೋಭಿಲಾಷೆ ಇದೆಯೋ ಅವರು ಖಂಡಿತವಾಗಿಯೂ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಜೊತೆಗೆ ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾರಾದರೂ ಬರೋರಿದ್ರು ಇಲ್ಲಿಗೆ ಬರಬಹುದು.
ಖಂಡಿತವಾಗಿ
ಸೊ ಅದು ಸೆಕೆಂಡ್ರಿ. ಅದಕ್ಕಿಂತ ಮುಂಚೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ನಿಮಗೆ ಒಂದಿಷ್ಟು ಇನ್ಫಾರ್ಮೇಷನ್ಗಳು ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಖಂಡಿತ.
ಈಗ ಯಾವ ಥರ ನಾವು ವೆಯ್ಟ್ ಲಾಸ್ ಮಾಡ್ಕೋಬೇಕು? ಈ ಕೆಲವರು ಹೇಳ್ತಾರೆ, ನಾನು ಏನು ತಿನ್ನೋದೇ ಇಲ್ಲ ಸರ್, ನಾನು ದಪ್ಪ ಆಗ್ತಾ ಇದ್ದೀನಿ, ನಾನು ಸರಿಯಾಗಿ ಊಟನೇ ಮಾಡಲ್ಲ, ಆದ್ರೂ ನಾನು ದಪ್ಪಗಿದ್ದೀನಿ, ಹೆಂಗೆ ಈಗ ಕಡಿಮೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಸುಮಾರು ಜನರಿಗೆ ಇದೆ.
ಹೌದು, ದಪ್ಪ ಆಗ್ತಾ ಇದ್ದಾನಂತ.
ಈ ವೆಯ್ಟು, ವೆಯ್ಟ್ ಲಾಸು ಇದ್ರ ಬಗ್ಗೆ ಇರುವಂಥ ಅಪನಂಬಿಕೆಗಳು ಅಥವಾ ನಾವು ಏನು ಮಾಡಬೇಕು, ಇದ್ರ ಬಗ್ಗೆ ಒಂದು ಸಮಗ್ರ ಮಾಹಿತಿಯನ್ನು ನೀವು ಕೊಡ್ಬೋದಾ ಅಂತ.
ಹಾ, ಖಂಡಿತವಾಗ್ಲೂ ಕೊಡ್ಬೋದು.
ಓಕೆ,
ಯಾವಾಗ ಯಾಕೆ ಹೇಳ್ತಾ ಇದ್ದೇನೆ ಅಂತ ಈ ವಿಷಯನ, ಯಾವಾಗ ಡಯಾಬಿಟಿಸ್ ಅಂತ ಒಂದು ಪ್ರಾಬ್ಲಮ್ ಬಂತು ಎಲ್ಲರಿಗೆ, diabetes, diabetes mellitus, diabetes insipidus, ಬೇರೆ ಬೇರೆ ಡಯಾಬಿಟಿಸ್ ರಿಲೇಟೆಡ್ ಆಗಿ ತುಂಬಾ ಜನರಿಗೆ ಪ್ರಾಬ್ಲಮ್ ಇತ್ತು.
ಎಸ್, ಹೌದು, ಹಾಂ,
ಸೊ ಆಗಾಗ ಪ್ರತಿಯೊಬ್ಬರಿಗೂ ಡಯಾಬಿಟಿಸ್ ಇರೋರಾಗ್ಲಿ ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಾಗ್ಲಿ, ಇದು ಬೇರೆ ಬೇರೆ ರೀತಿ ಇರೋ ಪ್ರಾಬ್ಲಮ್ ಆಗಿರ್ಲಿ, ಈಗದ್ದು ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ಇವನ್ Bengaluru ಅಂತ ನೋಡ್ಲಿ ಅಥವಾ India ದಲ್ಲಿ ಅಂತ ನೋಡ್ಲಿ, ಆಲ್ಮೋಸ್ಟ್ ಎಲ್ಲ ಒಬೇಸ್.
ಹ್ಞೂ ಹ್ಞೂ ಹೌದು, ಹಾಂ, ವೆಯ್ಟ್ ವೆಯ್ಟ್,
ಒಬೇಸ್ ಅಂದ್ರೆ ವೆಯ್ಟ್ ವೆಯ್ಟ್ ಕಂಪ್ಲೀಟ್ ಆಗಿ ವೆಯ್ಟ್ ಜಾಸ್ತಿ ಆಗಿರೋದು.
ಹಾಂ,
ಅದೇ ಕೇಳ್ತಾರೆ ಕೆಲವರು, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ವೆಯ್ಟ್ ಇದ್ದಾರೆ, ಅದಕ್ಕೆ ನಾನು ವೆಯ್ಟ್ ಆಗಿದ್ದೇನೆ ಅಂತ. ಅದು ಆ್ಯಕ್ಚುಲಿ ರಾಂಗ್ ಕಾನ್ಸೆಪ್ಟು.
<laughs> ಓಕೆ,
ಮನೆಯಲ್ಲಿ ಅದೊಂದು ಹೇಳ್ತಾರಲ್ವ, ಮನೆಯಲ್ಲಿ ನಮ್ಮದು ಹೆರಿಡಿಟಿಯಿಂದ ನಮ್ಮ ಮನೆಯಲ್ಲಿ ಎಲ್ಲದು ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಆಗ್ತಾ ಇದೆ ಅಂತ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ
ವೆಯ್ಟ್ ಗೇನ್ ಆಗ್ತಿರೋ ಉದ್ದೇಶ ಇಲ್ಲ, ಮನೇಲಿ ಯಾರು ಓಡಾಡ್ತಾ ಇಲ್ಲ, ಇಲ್ಲಾಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಯಾರು ಇರ್ತಿಲ್ಲ. ಮತ್ತೆ ಇನ್ನೊಂದು ಜನರಿಗೆ ಮೇನ್ ಅಂದ್ರೆ ಏನು ತಗೊಳ್ಬೇಕಂತ ಗೊತ್ತಿಲ್ಲ. ಫುಡ್ ಫುಡ್ ಹ್ಯಾಬಿಟ್ ಕಂಪ್ಲೀಟ್ ಆಗಿ ರಾಂಗ್ ಇದೆ ಈಗಿನಂತ ಸಮಯದಲ್ಲಿ.
ತಿನ್ನೋದು, ಹ್ಞೂ ಹ್ಞೂ ಹ್ಞೂ
ಕೇಳೋದೇ ಬೇಡ ಅಂತೂ ಸಿಟಿಯಲ್ಲಂತೂ ಕಂಪ್ಲೀಟ್ ಆಗಿ ಅವ್ರಿಗೆ ಫುಡ್ ಏನು ತಗೊಳ್ಬೇಕಂತ ಗೊತ್ತಿಲ್ಲ, ಅವರಿಗೊಂದು ಲೈಫ್ ಸ್ಟೈಲಲ್ಲಿ ಹೇಗೆ ಒಂದು ಮಾಡಿಫಿಕೇಶನ್ ಏನಂತ ಇದೆ, ಅದು ಹ್ಯಾಬಿಟ್ಸ್ ಏನಂತ ಇದೆ, ಅದು ಕಂಪ್ಲೀಟ್ ಆಗಿ ಗೊತ್ತಿಲ್ಲ ಮೇನ್ ಆಗಿ.
ಹ್ಞೂ ಹೌದು ಹೌದು ಹೌದು, ಕರೆಕ್ಟ್.
ಸೊ ಮೇನ್ ಆಗಿ ಬಾಡಿ ವೆಯ್ಟ್ ಜಾಸ್ತಿ ಆಗೋದು ಮೇನ್ ಆಗಿ ಯಾವ ಥರ ಅಂತ ಹೇಳಿದ್ರೆ, ಸೊ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಲ್ಯಾಕ್ ಇದ್ದಾಗ, ಇನ್ನೊಂದು ಫುಡ್ ಇಂಪ್ರಾಪರ್ ಇದ್ದಾಗ, ಸೊ ಮತ್ತೆ ಅವ್ರದ್ದು ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ ಅವ್ರದ್ದು ಸ್ಲೀಪಿಂಗ್ ಹ್ಯಾಬಿಟ್ ಇರಲಿ, ಅವ್ರದ್ದು ಡೇ ಟು ಡೇಸ್ ಕಂಪ್ಲೀಟ್ ಆಗಿ ಏನೇನು ಹ್ಯಾಬಿಟ್ ಇದೆ ಕಂಪ್ಲೀಟ್ ಆಗಿ ಚೇಂಜ್ ಇರೋದ್ರಿಂದ.
ಹ್ಞೂ ಹಾಂ, ಓಕೆ ಓಕೆ, ಹ್ಞೂ
ಸೊ ಮತ್ತೆ ಇನ್ನೊಂದು ಜನರದ್ದು ಒಂದು ತಪ್ಪು ತಿಳುವಳಿಕೆ ಏನಂತ ಹೇಳಿದ್ರೆ, ನಾನು ಆಯ್ತು ನಾನು ಎಕ್ಸಸೈಸ್ ಮಾಡ್ತೇನೆ, ನಾನು ಊಟ ಬಿಡ್ತೇನೆ, ದಪ್ಪ ಕಮ್ಮಿ ಆಗ್ತೀರ ಅಂತ.
ಹ್ಞೂ ಹ್ಞೂ
One of the most dangerous ಮತ್ತೆ ರಾಂಗ್ ಕಾನ್ಸೆಪ್ಟ್ ಮಾಡ್ತಾ ಇರೋ ಜನರು ಇದೆ.
okay,
ಸೊ ನಾನು ದಪ್ಪ ತುಂಬ ಇದ್ದೇನೆ, ನಾನು ವೆಯ್ಟ್ ಕಮ್ಮಿ ಆಗಬೇಕು, ನಾನು ನಾಳೆಯಿಂದ ಊಟ ಮಾಡಲ್ಲ, ಊಟ ಮಾಡಲ್ಲ ಅಂತ ಊಟ ಬಿಟ್ಬಿಡ್ತಾರೆ, ತುಂಬ ದಪ್ಪ ಇರ್ತಾರೆ, ಅವ್ರು ತುಂಬ ಟೈರ್ಡ್ನೆಸ್ ಆಗ್ತಾರೆ, ಅವರಿಗೆ ತುಂಬ ಡೈ ಡೈಲಿ ಲೈಫ್ ವರ್ಕ್ ಮಾಡೋಕ್ಕಾಗೋದಿಲ್ಲ.
ಓ ಓಕೆ,
ಸೊ ಆ ರೀತಿದ ಮೇನ್ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಹ್ಞೂ
ಸೊ ಅವರಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಮತ್ತೆ ಇಮಿಡಿಯೇಟ್ ಆಗಿ ಜಿಮ್ಮಿಗೆ ಜಾಯ್ನ್ ಹಾಕೊಳ್ತಾರೆ, ಇಲ್ಲಾಂದ್ರೆ ಕಂಪ್ಲೀಟ್ ಕೆಲವು ಹರ್ಬಲ್ ಪೌಡರ್ಸನ್ನು ಸುಮ್ಮನೆ ವೆಯ್ಟ್ ಒಜಾಂಪಿನ್ ಅಂತ ಒಂದು ಡ್ರಗ್ಸನ್ನು ಕೂಡ ತಗೊಳ್ತಾರೆ ಕೆಲವರು.
ಓಕೆ, ಹ್ಞೂ ಹ್ಞೂ
ಅದನ್ನೇ ಏನು ಬಾಡಿಯಲ್ಲಿ ಯೂಶಲಿ ಡಯಾಬಿಟಿಕ್ ಕೊಡ್ತಿರೋ ಒಂದು ಟ್ಯಾಬ್ಲೆಟ್ಸ್ ಅದು ಅದು ಇಲ್ಲಾಂದ್ರೆ ಸಿರಿಂಜ್ ಡ್ರಗ್ಸನ್ನು ಇವರು ವೆಯ್ಟ್ ಲಾಸ್ ಆಗ್ಲಿಕ್ಕೋಸ್ಕರ ತಗೊಳ್ತಾರೆ.
ಓ ಹಾಂ ಹಾಂ, ವೆಯ್ಟ್ ಲಾಸಿಗೆ ತಗೊಂಡು ಈ ಜಿಮ್ಮಿಗೆ ಸೇರೋದ್ರಿಂದ ವೆಯ್ಟ್ ಲಾಸ್ ಆಗಲ್ವಾ?
ಸರ್ ಖಂಡಿತವಾಗ್ಲೂ ಜಿಮ್ಮಿಗೆ ಸೇರಿಂದ ಆಗೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಜನರಿಗೆ ಒಂದು ಗೊತ್ತಿಲ್ಲ ಏನಂತೇಳಿ, ಹಾ ತುಂಬಾ ವರ್ಕೌಟ್ ಮಾಡಿದ ಕೂಡಲೇ ನಾನು ಬಾಡಿಯಲ್ಲಿರೋ ಫ್ಯಾಟ್ ಎಲ್ಲ ಕಂಪ್ಲೀಟ್ ಆಗಿ ಬರ್ನ್ಔಟ್ ಆಗುತ್ತೆ ಅಂತ.
ಓಕೆ,
ಒಂದ್ಸಲ ನೋಡ್ಕೊಳ್ಳಿ ಸರ್, ಫ್ಯಾಟ್ ಯಾವತ್ತು ಹೇಗೆ ಡೈಜೆಷನ್ ಆಗುತ್ತೆ ಅಂತಾರೆ, ಫ್ಯಾಟ್ ಹೇಗೆ ಬರ್ನ್ ಆಗುತ್ತೆ ಅಂದ್ರೆ, ಫ್ಯಾಟ್ ಬರ್ನ್ ಆಗೋದು ಒಂದು ಸಿ ಒ ಟು ಮತ್ತೆ ವಾಟರ್, ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರು.
ಹಾಂ, ಹ್ಞೂ ಹ್ಞೂ
ಯಾರಿಗೂ ಗೊತ್ತಿಲ್ಲ, ಇವನ್ ಪ್ರಾಪರ್ ಆಗಿ ಬ್ರೀದಿಂಗ್ ಮಾಡಿದ್ರೆ ಕೂಡ ವೆಯ್ಟ್ ಸ್ವಲ್ಪ ಬ್ಯಾಲೆನ್ಸ್ ಬರುತ್ತೆ ಅಂತ. ಸೊ ಅದು ಕೂಡ ಗೊತ್ತಿಲ್ಲ.
ಹ್ಞೂ
ಮತ್ತೆ ಇನ್ನೊಂದು food habit sir, food habit ಕೇಳ್ತಾರೆ ಆ ಕ್ಯಾಲರಿ ಎಷ್ಟು ತಗೊಳ್ಬೇಕು, ಈ ಕ್ಯಾಲರಿ ಎಷ್ಟು ತಗೊಳ್ಬೇಕಂತ.
ಹ್ಞೂ ಹ್ಞೂ
ಇಷ್ಟು ಜನ ಅವರಿಗೆ ಕ್ಯಾಲರಿ ಅಂದರೆ ಹೇಗೆ, ಅದು ಹೇಗೆ ವರ್ಕ್ ಆಗುತ್ತೆ, ಬಾಡಿಯಲ್ಲಿ ಒಂದು ಎನರ್ಜಿ ಬ್ಯಾಲೆನ್ಸ್, ವೆಯ್ಟ್ ಲಾಸ್ ಹೇಗಿದಾಗಬೇಕಂದ್ರೆ ನಾವೇನು ಫುಡ್ ತಗೊಳ್ಳೋದು ಎನರ್ಜಿ ಇದು ಇನ್ನು ಹೇಗಿದೆ ಅಷ್ಟೇ ಎನರ್ಜಿ ಔಟ್ ಆಗಬೇಕು. ಸೊ ಏನೋ ಈಗ ನಾವೊಂದು ಫುಡ್ ತಗೊಳ್ತೇವೆ, ಅದ್ರಲ್ಲಿ ಎಷ್ಟು ಎನರ್ಜಿ ಇದೆ ಅಂತ ತಗೊಳ್ಳೋ ಎನರ್ಜಿಯನ್ನು ನಾವು ಫಿಸಿಕಲ್ ಆಗಿ ನಾವು ಅದು ಏನು ಮಾಡದೆ ಉಳ್ಕೊಂಡಾಗ ಅದ್ರದ್ದು ಎನರ್ಜಿ ಅವ್ರು ತುಂಬ ಕಮ್ಮಿ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಈ ಬ್ಯಾಲೆನ್ಸ್ ಇರೋ ಬಾಡಿ ಇದೆಯಲ್ವ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಬಾಡಿಲಿ ಫ್ಯಾಟ್ ಆಗಿ ಕನ್ವರ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ.
ಹ್ಞೂ
ಮೇನ್ ಆಗಿ ಇದು ಅಕ್ಯುಮುಲೇಷನ್ ಆಗೋದು ಒಂದು ಸರ್ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಮತ್ತು ವಿಸರಲ್ ಫ್ಯಾಟ್ ಅಂತ.
ಓಕೆ ಓಕೆ
ಮೇನ್ ಆಗಿ ನೋಡಿದ್ದೇನೆ ಸರ್, ಎಲ್ಲರೂ ತುಂಬ ಹೊಟ್ಟೆ ತುಂಬ ದೊಡ್ಡದಿದೆ ಎಲ್ಲರದು.
ಹೌದು, ಎಲ್ಲರದು ಜೋತ್ ಬಿದ್ಕೊಂಡಿದೆ. ಹೊಟ್ಟೆ ಬಂದ್ರೆ ಕೆಲವರು ಹೇಳ್ತಾರೆ ಒಳ್ಳೆ ಇನ್ಶರ್ಟ್ ನಿಲ್ಲುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಮಾತ್ರ ಸೀಮಿತ ಆಗಿರ್ಬೋದು.
ಈಗ ಈಗೊಂದು ಕಾನ್ಸೆಪ್ಟ್ ಏನಂತ ಹೇಳಿ ಸರ್, ಎಲ್ಲರದು ಎಲ್ಲರದು ನೋಡಿದ್ರೆ ಒಬೇಸ್ ಅಂತ ನೋಡಿದ ಕೂಡಲೇ ಗೊತ್ತಾಗುತ್ತೆ, ಇವ್ರು ಸ್ವಲ್ಪ ದಪ್ಪ ಇದ್ದಾರೆ, ಹೊಟ್ಟೆ ಮುಂದಿದೆ ಅಂತ.
ಹ್ಮ್ ಹ್ಮ್
ನೋಡಿದ ಕೂಡಲೇ ಹೇಳ್ಬೋದು ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ಫುಡ್ ಹ್ಯಾಬಿಟ್ ಚೇಂಜ್ ಇದೆ ಅಂತ. ನೀವೇ ನೋಡಿ ಸರ್, Bengaluru ಲ್ಲಿ ಒಂದು ಒಂದು ಸಿಟಿ ಮಧ್ಯದಲ್ಲಿ ಒಂದು ಕಡೆ ಇಟ್ಕೊಂಡು ಮೂರ್ನಾಲ್ಕು ಕಡೆ ಕಣ್ಣಾಯಿಸಿ ಸರ್, ಎಷ್ಟು ಫಾಸ್ಟ್ ಫುಡ್ ಶಾಪ್ ಇದೆ ಸರ್, ಎಷ್ಟು ಅಂಗಡಿಗಳು, ಎಷ್ಟು ಬೇರೆ ಬೇರೆ ಹೋಟೆಲ್ಗಳು, ಫುಡ್ಡಿಗೆ ಚೆನ್ನಾಗಿಲ್ಲದೆ ಇರೋದು ಎಷ್ಟೊಂದು ಇದಿದೆ ಸರ್.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು
ಜನರಿಗೆ ಇದ್ರ ಬಗ್ಗೆ ಕಾನ್ಸೆಪ್ಟ್ ಗೊತ್ತಿಲ್ಲ ಸರ್. ಮತ್ತು ಇನ್ನೊಂದು ಮೇನ್ ಆಗಿ ಸರ್, ಬ್ಯಾಕಿ ಅಂದರೆ ಡೆವಲಪ್ಡ್ ಕಂಟ್ರೀಸ್ ಅಂದರೆ ಡೆವಲಪ್ಡ್ ಕಂಟ್ರೀಸ್ ಮತ್ತು ಪೂರ್ ಕಂಟ್ರೀಸನ್ನು ಕಂಪೇರ್ ಮಾಡಿದರೆ, ಸೊ ಪೂರ್ ಕಂಟ್ರೀಸಲ್ಲಿ ಒಬೆಸ್ ಅವರು ಜಾಸ್ತಿ ಇದ್ದಾರೆ.
ಹಾಂ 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 ಓಹೋ, ಯಾಕದು ಹಾಗೆ?
ಸೊ ಮೇನ್ ಆಗಿ ಯಾಕೆ ಅಂತ ಹೇಳಿದ್ರೆ ಅವರು ತಗೊಳ್ಳೋ ಫುಡ್ಡು ನೋಡಿ, ಮೈದಾ ತಗೊಳ್ತಾರೆ, ಮತ್ತು ಕೆಲವು ಗೋಧಿದ್ದು ಕಳಪೆ ಮಟ್ಟದ ಆಹಾರ ತಗೊಳ್ತಾರೆ.
ಓಕೆ,
ಯೂಶಲಿ ಕಳಪೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ, ಯಾವುದೆಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಕಂಪ್ಲೀಟ್ ಆಗಿ ಅವ್ರ ಬಾಡಿ ಡೈಜೆಷನ್ಸ್ ಅಲ್ಲಿ ಹಾಳು ಮಾಡಿಬಿಡುತ್ತೆ.
ಅಂದ್ರೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ. ವಾವ್,
ಸೊ ಅದು ಕ್ಯಾಲರಿ ಜಾಸ್ತಿ ಆಗುತ್ತೆ ಸರ್, ಅದರೊಟ್ಟಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇರೋದಿಲ್ಲ.
ಓಹೋ, ಹಾಂ
ಸೊ ಈಗ ನಾನೀಗ ಜಾಸ್ತಿ ಮಾತಾಡಿದ್ರೆ ಕಾಂಟ್ರವರ್ಸಿ ಆಗ್ಬಿಡುತ್ತೆ, ಯಾಕಂತ ಹೇಳಿದ್ರೆ ಅಷ್ಟೊಂದು ಫಾಸ್ಟ್ ಫುಡ್ ಆಗಲಿ ಅಷ್ಟೊಂದು ಬೇರೆ ಹೈ ಲೆವೆಲ್ ತುಂಬ ಇದೆ ಸರ್.
ಹಾಂ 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 ಹೌದು
ಇವನ್ ಪಿಜ್ಜಾ ಆಗಲಿ ಬರ್ಗರ್ ಆಗಲಿ ಅಂತ ತುಂಬ ಜನ ಅದೇನಾಗಿದೆ ಅಂದ್ರೆ ಒಂಥರ ಮಾರ್ಕೆಟಿಂಗ್ ಇದಾಗಿ ಹೋಗಿದೆ ಸರ್.
ಹ್ಞೂ ಹೌದು
ಸೊ ಕಂಪ್ಲೀಟ್ ಆಗಿ ಆ ಕಾನ್ಸೆಪ್ಟೇ ಅದೇ ರೀತಿಯಾಗಿ ಹೋಗಿದೆ. ಸೊ ಅಂದರೆ ಅದನ್ನು ತಗೊಂಡ್ರೆ ಹೆಲ್ದಿ, ಅವ್ರು ಯಾವ ಥರ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರಲ್ಲಿ ಹೆಲ್ದಿ ಟೊಮಾಟೊ ಇದೆ, ಹೆಲ್ದಿ ಬೀನ್ಸ್ ಇದೆ, ಹೆಲ್ದಿ ರಿಲೇಟೆಡ್ ಆಗಿ ಚೀಸಸ್ ಇದೆ, ಹೆಲ್ದಿ ಆಗಿರೋ ಫ್ಯಾಟ್ಸ್ ಇದೆ ಎಲ್ಲ ಅಂತೇಳಿ ಮಾರ್ಕೆಟ್ ಮಾಡ್ತಾರೆ.
ಹ್ಞೂ ಕರೆಕ್ಟ್.
ಅದರಲ್ಲಿ ಏನು ಅನ್ಹೆಲ್ತಿ ಇದೆ ಅಂತ ಅವ್ರು ಯಾವತ್ತೂ ತೋರಿಸೋದಿಲ್ಲ
ಎಸ್ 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 ನೀವು ಅನ್ಹೆಲ್ದಿ ಅಂದಾಗ ಒಂದು ನೆನಪಾಯ್ತು, ಈ ದಪ್ಪಗಿರೋರಿಗೆ ಕಾಯಿಲೆಗಳು ತುಂಬಾ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ, ಇದು ನಿಜಾನ ಇದು? ಯಾಕಂದ್ರೆ ಕೆಲವ್ರಿಗೆ ಹೇಳ್ತಾರೆ ಇಲ್ಲಪ್ಪ ನಾನು ಮುಂಚೆಯಿಂದ ಹಿಂಗೆ ಇರೋದು, ನನಗೇನು ಆಗಿಲ್ಲ ಅಂತಾನು ಹೇಳೋರ್ನ ಕೇಳಿದ್ದೆ. ದಪ್ಪಗಿರೋರು ಅಥವಾ ದಪ್ಪ ಆಗೋದು ಕೂಡ ನಾವು ಕಾಯಿಲೆಗೆ ನಮ್ಮನ್ನ ತಳ್ಕೊಂಡಂಗ ಹೇಗೆ?
ಸರ್. ಮುಂಚೆ ಒಂದು ಕಾನ್ಸೆಪ್ಟ್ ಇತ್ತು ಸರ್, ಸ್ಮೋಕಿಂಗ್ ಮಾಡಿದರೆ ಕ್ಯಾನ್ಸರ್ ಆಗುತ್ತೆ ಅಂತ. ಅದು ಈಗಲೂ ನಾವು ಕೇಳ್ತಿರ್ತೇವೆ, ಈಗಲೂ ಎಲ್ಲ ಕಡೆ ಸ್ಮೋಕಿಂಗ್ ಕಾನ್ಸಸ್ ಕಾಸಸ್ ಕ್ಯಾನ್ಸರ್ ಅಂತೇಳಿ ಕಂಪ್ಲೀಟ್ ಆಗಿ ಎಲ್ಲ ಕಡೆ ಹಾಕ್ತಿರ್ತಾರೆ.
ಓಕೆ
ಬಟ್ ಸೇಮ್ ಅದೇ ರೀತಿ ಸರ್, ಈಗ ಸ್ಮೋಕಿಂಗ್ ಎಷ್ಟು ಕ್ಯಾನ್ಸರ್ ಅದೇ ರೀತಿ ವರ್ಲ್ಡಲ್ಲಿ ಟಾಪ್ ಸೆಕೆಂಡಲ್ಲಿ ಕಾಸಸ್ ಕ್ಯಾನ್ಸರನ್ನು ಕಾಸ್ ಮಾಡ್ತಾ ಇರೋದು ಒಬೆಸಿಟಿ. ಈಗ ಜನ ಹೇಳಿದ್ರೆ ನಂಬೋದಿಲ್ಲ sir, but I C M R research ಪ್ರಕಾರ ಈ ಥರನೇ ಇದೆ ಸರ್.
ಓಕೆ ಹಾಂ
ಸೆಕೆಂಡು ತುಂಬ ಹೈ ಆಗಿ ಕ್ಯಾನ್ಸರನ್ನು ಕಾಸ್ ಮಾಡ್ತಾ ಇರೋದು ಒಬೆಸಿಟಿ.
ಓಕೆ ಓಕೆ
ಅಂದರೆ ಮೇನ್ ಆಗಿ ಫುಡ್ ಪ್ಯಾಟರ್ನ್ ಫುಲ್ ರಾಂಗ್ ಇದೆ, ಮತ್ತು ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ಪ್ರಾಪರ್ ಹೆಲ್ತ್ ಇದೊಂದು ಹ್ಯಾಬಿಟ್ಸ್ ಇಲ್ಲ, ಮತ್ತು ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ ಚೇಂಜ್ ಇದೆ
ಹಾಂ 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 ಓಕೆ. ಈಗ ಹೆಂಗೆ ಈಗ ಫುಡ್ ಪ್ಯಾಟರ್ನ್ ಎಲ್ಲ ಸರಿ ಮಾಡ್ಕೋಬೇಕು ಅಂದ್ರೆ ಏನು ಮಾಡೋದು? ಅದಕ್ಕೆ ಏನಾದರೂ ಪ್ಲ್ಯಾನ್ಗಳು ಸಿಗುತ್ತಾ ಹೇಗೆ ಅಂತ?
ಸರ್. ಖಂಡಿತವಾಗ್ಲು, ಯಾಕಂತ ಹೇಳಿದ್ರೆ ನಾನೀಗ ವೆಯ್ಟ್ ಲಾಸ್ ಬಗ್ಗೆ ಹೇಳಿದ್ರೆ ನಾಳೆಯಿಂದ ಹೇಳಿದೆ, ನೀವು ತುಂಬ ಒಬ್ಬರು ದಪ್ಪ ಇರೋರು ಬಂದರು, ನೀವು ನಾಳೆಯಿಂದ ಊಟ ಬಿಡಿ, ಇದು ಬಿಡಿ, ಫುಲ್ ಕಂಪ್ಲೀಟ್ ಆಗಿ ವರ್ಕೌಟ್ ಮಾಡಿ, ರನ್ ಮಾಡಿ, ಆಟೋಮೆಟಿಕ್ ಆಗಿ ನೀವು ವೆಯ್ಟ್ ಕಮ್ಮಿ ಆಗ್ತೀರಾ ಅಂತ ಹೇಳಿದ್ರೆ ಅನ್ನೋದು ನೂರಕ್ಕೆ ನೂರು ತಪ್ಪು.
ಹಾಂ ಹಾಂ ರಾಂಗ್ ಅದು
ಬಾಡಿ ವೆಯ್ಟ್ ಕಂಪ್ಲೀಟ್ ಆಗಿ ರಾಂಗ್ ಸರ್. ಜನ ಮಾಡ್ತಿರೋ ಮೇನ್ ಥಿಂಗ್ ಅದೇ, ನಾನು ದಪ್ಪ ಇದ್ದೇನೆ ನಾಳೆಯಿಂದ ಊಟ ಬಿಡಬೇಕು. ಮತ್ತೆ ಇನ್ನೊಂದು ಗಮನಿಸಿ ಸರ್, ಊಟ ಎಷ್ಟೇ ಫುಡ್ ತಗೊಳ್ಳಿ ಸರ್, ಕೆಲವರು ತುಂಬಾ ತುಂಬಾ ಸಫರ್ ಇರ್ತಾರೆ ಸರ್, ಎಷ್ಟೇ ಫುಡ್ ತಗೊಳ್ಳಿ ಅವರು ದಪ್ಪನೇ ಆಗೋದಿಲ್ಲ, ಅವ್ರದ್ದು ಗಟ್ ಎಂಟೈರ್ ಆಗಿರೋ ಹಂಗಿದೆ. ಮತ್ತೆ ಕೆಲವರು ಇದ್ದಾರೆ ತುಂಬಾ ದಪ್ಪ ಇರ್ತಾರೆ ಸರ್, ಅವ್ರು ಕೇಳಿದ್ರೆ ಇಲ್ಲ ನಾನು ಏನು ತಗೊಳ್ಳೋದಿಲ್ಲ, ನಾನು ಬೆಳಿಗ್ಗೆ ನೀರು, ಸ್ವಲ್ಪ ಹಣ್ಣು, ಸ್ವಲ್ಪ ಜ್ಯೂಸ್ ಅಷ್ಟೇ ಅಂತ ಹೇಳ್ತಾರೆ. ಅವ್ರದ್ದು ಅಷ್ಟೇ, ಅವರು ನೂರ ಹತ್ತು ಕೆ ಜಿಯಲ್ಲಿದ್ರೆ ಅವರು ತಗೊಂಡ್ರು ತಗೊಳ್ಳಿಲ್ಲ ಅಂದ್ರೆ ಅದರಲ್ಲೇ ಇರ್ತಾರೆ ಅವರು. ಅಂದ್ರೆ ಬಾಡಿಯಲ್ಲಿ ಅವ್ರದ್ದು ಗಟ್ ಮೈಕ್ರೋಬಯೋಟ ಕೂಡ ಅವ್ರದ್ದು ವರ್ಕ್ ಆಗ್ತಾ ಇರೋದಿಲ್ಲ, ಪ್ರಾಪರ್ ಡೈಜೆಷನ್ಸ್ ಇಂಪ್ರಾಪರ್ ಇರುತ್ತೆ. ಮತ್ತೆ ಕೆಲವರು ನಾನು ಇಲ್ಲ ನಾನು ವರ್ಕ್ ಮಾಡ್ತಾ ಇರ್ತೇನೆ, ಇಲ್ಲ ನಾನು ವಾಕಿಂಗ್ ಹೋಗ್ತಾ ಇರ್ತೇನೆ ಅಂತೇಳಿ ವಾಕಿಂಗ್ ಹೋಗ್ತಾರೆ ಸರ್, ಜರ ಫೋನ್ ಹಿಡ್ಕೊಂಡು ಮಾತಾಡ್ಕೊಂಡು ವಾಕಿಂಗ್ ಹೋಗ್ತಾ ಇರ್ತಾರೆ, ಬ್ರೀದಿಂಗ್ ಮೇಲೆ ಗಮನ ಇರೋದಿಲ್ಲ, ಫಿಸಿಕಲ್ ಆಕ್ಟಿವಿಟೀಸ್ ಪ್ರಾಪರ್ ಹೇಗೆ ಮಾಡ್ಬೇಕಂತ ಕೂಡ ಗೊತ್ತಾಗ್ತಾ ಇರೋದಿಲ್ಲ. ಹಾಗೆ ಇಂದು ಟಾ ಇದು ಟಿ ಇ ಡಿ ಎಸ್ ಅಂತ ಹೇಳ್ತಾರೆ, ಅಂದ್ರೆ ಟೋಟಲ್ ಎನರ್ಜಿ ಎಕ್ಸ್ಪೆಂಡಿಚರ್ ಅಂತ, ಟಿ ಇ ಅಂತ. ಅದು ನಮ್ಗೆ ಅದು ಕೂಡ ಪ್ರಾಪರ್ ಆಗಿ ಅವ್ರದ್ದು ಪ್ರಾಪರ್ ಆಗಿ ನಡೀತಾ ಇರೋದಿಲ್ಲ.
ಓಕೆ ಓಕೆ ಹಾಗೆ. ಸೊ ಈಗ ಈ ಇಲ್ಲಿ ಈಗ ನಾವು ಲಾಸ್ಟ್ ಟೈಮ್ ಮೈಗ್ರೇನ್ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ಸಾಕಷ್ಟು ಜನ ನೋಡಿದ್ರು, ಇಲ್ಲಿಗೆ ಸುಮಾರು ಜನ ಬಂದ್ರಲ್ವಾ?
ಹಾ ಹೌದು.
ಎಸ್, ನಾನು ಅದನ್ನ ಪ್ರಾಪರ್ ಆಗಿ ಅದನ್ನ ಹೆಂಗ್ ಮಾಡ್ತೀರಾ ನೀವು, ಯಾವ ತರ ಅಕ್ಯುಪಂಕ್ಚರ್ ನಡೆಯುತ್ತೆ ಇಲ್ಲಿ ಅನ್ನೋದನ್ನ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸಿದ್ದೆ.
ಹೌದು ಹೌದು.
ಈಗ ವೆಯ್ಟ್ ಲಾಸ್ಗೂ ಇಲ್ಲಿ ತುಂಬಾ ಜನ ಬರ್ತಾರೆ, ನಿಮ್ಮಿಂದ ಮಾಹಿತಿಯನ್ನು ಪಡಿತಾರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಇಲ್ಲಿ ಒಂದಿಷ್ಟು ಉಪಕರಣಗಳು ಕೂಡ ಇದೆ ಅನ್ನೋದು ಗೊತ್ತಾಯ್ತು.
ಹೌದು.
ನನ್ಗೆ ಆ ಪ್ರೊಸೀಜರ್ ಅನ್ನ ಆನ್ ಸ್ಕ್ರೀನ್ ತೋರಿಸಬಹುದಾ ಇವತ್ತು?
ಖಂಡಿತವಾಗ್ಲೂ ತೋರಿಸ್ಬೋದು ಸರ್.
ಏನೇನಿದೆ ಅನ್ನೋದನ್ನ ಅಲ್ಲೇ ಹೋಗಿ ಮಾತಾಡೋಣ.
ಹಾ, ನಿಜವಾಗ್ಲೂ ಖಂಡಿತವಾಗ್ಲೂ ನಾವು ಅಲ್ಲಿ ಹೋಗಿ ಮಾತಾಡೋಣ.
ಎಸ್ ಎಸ್ ಬನ್ನಿ ಸರ್.
ಇದು ಸರ್ ಯೋಗ. ಯೋಗದಲ್ಲಿ ಜನರಿಗೆ ಒಂದು ತುಂಬಾ ಮಿಸ್ಕಾನ್ಸೆಪ್ಟ್ ಇದೆ, ಅಂದ್ರೆ ಯೋಗದಲ್ಲಿ ವೆಯ್ಟ್ ಲಾಸ್ ಆಗೋದಿಲ್ಲ, ಇಲ್ಲಾಂದ್ರೆ ಬಾಡಿಯಲ್ಲಿ ಎನರ್ಜಿ ವೇಸ್ಟ್ ಆಗೋದಿಲ್ಲ, ಅಥವಾ ಎನರ್ಜಿಯಿಂದ ಕಂಪ್ಲೀಟ್ ಆಗಿ ಯೋಗ ಅಂತ ಎಲ್ಲರೂ ಅನ್ಕೊಳ್ತಾರೆ, ಹಾ ಇದು ಓಂಕಾರ ಚಿನ್ಮುದ್ರದಲ್ಲಿ ಇಟ್ಕೊಂಡು ಓಂಕಾರ ಮಾಡಿ ಶ್ವಾಸವನ್ನು ತಗೊಳ್ಳಿ ಬಿಡಿ ಅಂತ. ಸೊ ನಿಜವಾಗ್ಲೂ ರಾಂಗ್ ಕಾನ್ಸೆಪ್ಟ್. ಯೋಗದಲ್ಲಿ ಯಾವ ತರ ಇದೆ ಅಂತ ಹೇಳಿದ್ರೆ, ಒಂದು ಬ್ರೀದಿಂಗ್, ನಾನು ಹೇಳಿದಾಗೆ ಫ್ಯಾಟ್ ಲಾಸ್ ಆಗುತ್ತಲ್ವಾ, ಫ್ಯಾಟ್ ಲಾಸ್ ಮೇನ್ ಆಗಿ ಆಗೋದು ನಾನು ಹೇಳಿದ್ದೆ ಕ್ಯಾಲರಿದು C O two carbon dioxide ಎಷ್ಟು ಹೊರಗೋಗುತ್ತೆ ಮತ್ತೆ ನೀರು ಬಗ್ಗೆ ಎಷ್ಟು ಹೊರಗೋಗುತ್ತೆ ಅಂತ ಹೇಳಿ. ಮೇನಾಗಿ ಕಾರ್ಬ ಕಾರ್ಬನ್ ಡೈಆಕ್ಸೈಡ್ ಹೊರಗೋಗ್ತದೆ ನಮ್ಮ ಬ್ರೀದಿಂಗ್. ನಾವು ಎಷ್ಟು ಸ್ಲೋ ಆಗಿ ಬ್ರೀದಿಂಗ್ ಮಾಡ್ತಾರೆ ಸರ್, ನಾವು ಅಷ್ಟು ಬಾಡಿಯಲ್ಲಿ ಕಂಪ್ಲೀಟ್ ಆಗಿ ಫ್ಯಾಟ್ ಬರ್ನ್ ಆಗ್ಲಿ ಶುರು ಆಗುತ್ತೆ. ಹೇಳಿದ್ರೆ ನಂಬೋದಿಲ್ಲ ಸರ್ ಜನ, ಏನು ಉಸಿರು ಬಿಟ್ಕೊಂಡು ಏನು ಇದು ವೆಯ್ಟ್ ಲಾಸ್ ಆಗ್ತಾರೆ ಅಂತೇಳಿ. ಬಟ್ ಆಕ್ಚುಲಿ ಫ್ಯಾಕ್ಟ್ ಸೈನ್ಸ್ ನೋಡಿದ್ರೆ ಹಾಗೆ ಇರುವಂತದ್ದು. ಮತ್ತೆ ಬಾಡಿಯಲ್ಲಿ ಸರ್ ಫಸ್ಟ್ ಒಂದ್ಸಲ ಹೋದ ಕೂಡಲೇ ಫ್ಯಾಟ್ ಲಾಸ್ ಆಗ್ಲಿಕ್ಕೆ ಶುರು ಆಗೋದಿಲ್ಲ, ಬಾಡಿಯಲ್ಲಿ ಫಸ್ಟ್ ಕಾರ್ಬೋಹೈಡ್ರೇಟ್ ಏನಿದೆ ಅದು ಫಸ್ಟ್ ಲಾಸ್ ಆಗುತ್ತೆ, ಮತ್ತೆ ನಮ್ದು ಫ್ಯಾಟ್ ಲಾಸ್ ಆಗ್ಲಿಕ್ಕೆ ಶುರು ಆಗುತ್ತೆ ನಿಧಾನವಾಗಿ. ಸೊ ಆ ಫ್ಯಾಟ್ ಲಾಸ್ ಆಗೋದು ಸೊ ಇಮಿಡಿಯೇಟ್ಲಿ ಅಲ್ಲ, ನಾನು ಬಂದು ಆಯ್ತು ನನಗೆ ಐದೇ ದಿನದಲ್ಲಿ ನಂಗೆ ಹತ್ತು ಕೆಜಿ ಕಮ್ಮಿ ಆಗಬೇಕು, ಸೊ ತುಂಬಾ ರಾಂಗ್ ಕಾನ್ಸೆಪ್ಟ್ ಸರ್. ಹಾಗೆ ಇಮಿಡಿಯೇಟ್ ಆಗಿ ನಾವು ಯಾವತ್ತು ವೆಯ್ಟ್ ಅನ್ನು ಕಮ್ಮಿ ಮಾಡೋಕಿಲ್ಲ. ಒಂದ್ಸಲ ಆ ರೀತಿ ವೆಯ್ಟ್ ಕಮ್ಮಿ ಮಾಡಿದ್ರೆ ನಮ್ಮದು ಹೆಲ್ತ್ ಮೇಲೆ ತುಂಬಾ ಡಿಪೆಂಡ್ ಆಗುತ್ತೆ.
ಅದು ಅದ್ರ ಬಗ್ಗೆ ನಾವು ಸಾಕಷ್ಟು ಉದಾಹರಣೆಗಳನ್ನ ಈಗಾಗಲೇ ನೋಡಿದ್ದೀವಿ.
ನೋಡಿದ್ದೀರಿ, ಹೌದು
ಹೌದು, ಪೇಪರ್ಗಳಲ್ಲೂ ಟಿವಿಗಳಲ್ಲೂ ನಾವು ಅದನ್ನ ನೋಡಿದೀವಿ, ಅದು ಜನರಿಗೂ ಕೂಡ ಗೊತ್ತಿರ್ಬೋದು.
ಗೊತ್ತಿರುತ್ತೆ.
ಈಗ ಇಲ್ಲಿ ನೀವು ಯೋಗವನ್ನ ಹೇಳ್ಕೊಡ್ತೀರಾ?
ಯೋಗವನ್ನ ಹೇಳ್ಕೊಡ್ತೇವೆ ಸರ್.
ಅಲ್ಲಿಂದಲೇ ಶುರು ಮಾಡ್ತೀರಾ ನಿಮ್ ಟ್ರೀಟ್ಮೆಂಟ್?
ನಮ್ದು ಯೋಗದಿಂದ ನಾವು ಟ್ರೀಟ್ಮೆಂಟ್ ಶುರು ಮಾಡೋದು ಸರ್. ಯೋಗ ಅಂದ್ರೆ ನಾವು India ದಿಂದ ಕೊಟ್ಟಿರೋ ಒಂದು ದೊಡ್ಡ ಗಿಫ್ಟ್ ಅಂತ ಹೇಳಿದ್ರೆ ಯೋಗನೇ.
ಯೋಗ.
ಸೊ ಯೋಗದಿಂದ ನಾವು ಶುರು ಮಾಡ್ತೇವೆ. ಇಲ್ಲಿ ನಾವು ಪ್ರಾಪರ್ ಆಗಿ ಒಬೆಸಿಟಿ ಯೋಗ ಕೊಡ್ತೇವೆ ಸರ್.
ಹಾಂ,
ಒಬೆಸಿಟಿ ಹೋದ್ರೆ ನಾವು ಬಾಡಿಯಲ್ಲಿ ಫಸ್ಟ್ ಮೂವ್ಮೆಂಟ್ಸ್ ಮಾಡಿಕೊಂಡು ಫಸ್ಟ್ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡಿಕೊಂಡು, ಸೊ ಏನೇನು ಬಾಡಿ ಫಸ್ಟ್ ಲೂಸ್ ಮಾಡಿಕೊಂಡು ಬಾಡಿದ್ದು each and every muscle strengthen ಮಾಡ್ತಾ ಬರ್ತೇವೆ.
ಓಕೆ, ಹಾಂ ಹಾಂ,
ಸೊ ಏನೇನು ವಿಸರಲ್ ಫ್ಯಾಟ್ ಏನಿದೆ ಮತ್ತು ಅಡಿಪೋಸು ಸಬ್ಕ್ಯೂಟೇನಿಯಸ್ ಫ್ಯಾಟ್ ಏನಿದೆ ಅದೆಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಮಾಡ್ತಾ ರಿಲ್ಯಾಕ್ಸ್ ಮಾಡ್ತಾ ಕಂಪ್ಲೀಟ್ ಆಗಿ ಬರ್ತೇವೆ. ಇವನ್ ಅದೇ ಸೇಮ್ ಟೈಮಲ್ಲಿ ನಾವು ಬ್ರೀದಿಂಗ್ ಮೇಲೂ ಕೂಡ ನಾವು ಗಮನವನ್ನು ಕೊಡ್ತಾ ಬರ್ತೇವೆ.
ಹ್ಞೂ ಕೊಡ್ತೀರಾ. ಓಕೆ, ಇದಾದಮೇಲೆ ನೆಕ್ಸ್ಟು?
ಸೊ ನಂತರ ಇದಾದಮೇಲೆ ನಾವು ನೆಕ್ಸ್ಟ್ ಕೊಡುವಂಥ ನಾವು ಬಾಡಿ ಮೂವ್ಮೆಂಟ್ಸ್ ಕೊಡ್ತೇವೆ ಸರ್, ಮಸಾಜ್ ಮೂವ್ಮೆಂಟ್ಸ್ ಕೊಡ್ತೇವೆ.
ಓಕೆ ಓಕೆ,
ಸೊ ಅದು ಕಂಪ್ಲೀಟಾಗಿ ಡೈಲಿ ನಾವು ಇದಕ್ಕಿಂತ ಮೇನ್ ಆಗಿ ಒಂದು ನಾವು ಡಯಟ್ ಕೊಡ್ತೇವೆ ಸರ್ ಪ್ರಾಪರಾಗಿ.
ಹಾಂ
ಅವ್ರದ್ದು ಫುಡ್ಡಿದ್ದು ಏನು, ಅವ್ರದ್ದು ಫುಡ್ ಹ್ಯಾಬಿಟ್ ನೋಡಿಕೊಂಡು ಅವ್ರದ್ದು ಫುಡ್ ಹ್ಯಾಬಿಟ್ ಪ್ರಕಾರವಾಗಿ ನಾವೊಂದು ಫ್ರೇಮ್ ರೆಡಿ ಮಾಡ್ತೇವೆ.
ಹ್ಞೂ
ನೋಡಿ, ನೀವು ಇಂಥ ಫುಡ್ಡೇ ತಗೊಳ್ಬೇಕು, ನಿಮ್ಮ ಗಟ್ ಬ್ಯಾಕ್ಟೀರಿಯಾಸ್ ಇಷ್ಟಿದೆ, ಇದ್ರದ್ದು ಮೇಲೆ ತಗೊಳ್ಬೇಕು ಅಂತ ಹೇಳಿ ಹೇಳಿ ಅವರಿಗೆ ಯೋಗದ ಬಗ್ಗೆ ನಾವು ಕೊಡ್ತೇವೆ, ಗೈಡ್ ಮಾಡ್ತೇವೆ. ಅದಾದ ನಂತರ ನಾವು ಮಸಾಜ್ ಮೂವ್ಮೆಂಟ್ಸನ್ನು ಕೊಡ್ತೇವೆ. ಸೊ ಈ ರೀತಿಯಾಗಿ.
ಓಕೆ ಓಕೆ ನೋಡಿ ವೀಕ್ಷಕರೇ, ಈ ಥರ ಒಂದು ಕ್ಲಿನಿಕ್ ಎಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ.
ಓಕೆ,
ಅದಕ್ಕೆ ಇದು ಸ್ಪೆಷಲ್ ಆಗಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇರುವಂಥದ್ದು. ಇದು ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲಿದೆ.
ಎದುರುಗಡೆ.
ಅಪೋಸಿಟ್ ಅಂದರೆ ಮೆಟ್ರೋ ಇಳಿದು ಮುಂಭಾಗ ನೋಡಿದ್ರೆ ನಿಮಗೆ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ ಕಾಣಿಸುತ್ತೆ. ಡಾಕ್ಟರ್ ಅಭಿ ಅವರು ಇವರೇ. ಸೊ ನೀವು ಯಾರಾದರೂ ಈ ವಿಡಿಯೋನ ನೋಡ್ತಿರೋರು ಒಂದ್ಸಲ ಇಲ್ಲಿಗೆ ಬರಬೇಕು ಅಂದರೆ ಧಾರಾಳವಾಗಿ ಬರ್ಬೋದು, ಇವೆಲ್ಲವನ್ನ ನೋಡ್ಬೋದು. ಈಗ ನೆಕ್ಸ್ಟ್ ಏನು ಮಾಡ್ತೀರಾ ಅದನ್ನು ತೋರಿಸೋಣ ಬನ್ನಿ.
ಹಾ, ಖಂಡಿತ. ಇಲ್ಲಿ ಸರ್ ನಾವು ಮಸಾಜ್ ಮೂವ್ಮೆಂಟ್ಸ್ ಅನ್ನ ಮಾಡುವಂಥದ್ದು ಇದು ಡಿಸೀಸ್ ಬೇಸ್ಡ್ ಆಗಿ.
ಓಕೆ ಓಕೆ,
ಈಗ ನಾವು ಒಬೆಸಿಟಿ ಅಂತ ನಾವು ಬಂದಾಗ, ವೆಯ್ಟ್ ಲಾಸ್ ಬಂದಾಗ ವೆಯ್ಟ್ ಲಾಸ್ ಅಂತ ಬರೋದು ಮೇನ್ ಆಗಿ ಅವರಿಗೆ ಆ ಪ್ರಾಬ್ಲಮ್ ಮಾತ್ರ ಇರೋದಿಲ್ಲ.
ಹ್ಞೂ
ನೈಂಟಿ ಪರ್ಸೆಂಟ್ ಒಬೆಸ್ ಇರೋರಿಗೆ ಅವರಿಗೆ ಒಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್.
ಹ್ಞೂ
ಪ್ರತಿಯೊಬ್ಬರು Bengaluru ಲ್ಲಿ ಅಂತ ನೋಡಿದಾಗ, ಅಂತ ಸಿಟಿ ಅಂತ ನೋಡಿದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ.
ಹ್ಞೂ ಹೌದು
ನಾನು ಮುಂಚೆನೇ ಹೇಳ್ದಂಗೆ ಒಂದು ಅವ್ರದ್ದು ಫುಡ್ ಹ್ಯಾಬಿಟ್ ಕಂಪ್ಲೀಟ್ ಆಗಿ ಚೇಂಜ್ ಇದೆ.
ಹೌದು,
ಸೊ ನೆಕ್ಸ್ಟ್ ಇನ್ನೊಂದು ಬಂದ್ರೆ ಬ್ಯಾಕ್ ಪೇನ್ ಇಲ್ಲ ಅಥವಾ ನೀ ಪೇನು.
ಹಾಂ ಹಾಂ ಹಾಂ
ಫೀಮೇಲ್ಸಿಗೆ ಹುಡುಗಿರಿ ಮೇನಾಗಿ ಬಂದರೆ P C O D P C O S case, ಇದೆಲ್ಲ ಅದರೊಟ್ಟಿಗೆ ಲಿಂಕ್ ಆಗಿರೋದು.
ಹಾಂ,
ಒಂದರಿಂದ ನೂರಾಗುತ್ತೆ. ಈ ಒಂದೇನಾಗಿದೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ, ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲದೆ ಇರೋದ್ರಿಂದ ಲೈಫ್ ಸ್ಟೈಲ್ ಚೇಂಜ್ ಆಗಿ ಕಂಪ್ಲೀಟ್ ಆಗಿ ನಾವು ಇಂಥ ಒಂದೊಂದನ್ನ ಜಾಸ್ತಿ ಇದು ಕೊಂಡಿ ಕೊಂಡಿ ರೀತಿಯಲ್ಲಿ ನಾವು ಜಾಸ್ತಿ ಮಾಡ್ತಾ ಹೋಗಿರೋದು.
ಹೌದು, ಹ್ಞೂ ಕರೆಕ್ಟ್,
ಮತ್ತೆ ಇನ್ನೊಂದು ಡಯಾಬಿಟಿಕ್, ನಾವು ಒಂದೊಂದು ಕಂಡೀಷನ್ಸ್ ಅನ್ನ ನೋಡ್ಕೊಂಡು ನಾವು ಬಾಡಿ ಮೂವ್ಮೆಂಟ್ಸ್ ಅನ್ನ ಕೊಡ್ತೇವೆ.
ಓಕೆ,
ಸೊ ಪ್ರತಿಯೊಂದಕ್ಕೂ ಬೇರೆ ಬೇರೆ ಮೂವ್ಮೆಂಟ್ಸ್ ಇದೆ, ಬೇರೆ ಬೇರೆ ಪಾಲ್ಪೇಷನ್ಸ್ ಇದೆ, ಮತ್ತೆ ಕೆಲವುದು ಪರ್ಕಷನ್ಸ್ ಇದೆ, ಬೇರೆ ಬೇರೆ ರೀತಿಯ ಮೂವ್ಮೆಂಟ್ಸ್ ಅನ್ನ ಮಾಡ್ಕೊಂಡು ನಾವಿಲ್ಲಿ ಕೊಡುವಂಥದ್ದು.
ಹ್ಞೂ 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 ಹ್ಞೂ
ಮತ್ತೆ ನಾವು ಕೊಡೋ ಆಯಿಲ್ಸ್ ಆಗಲಿ ಇಂಥದ್ದೇ ಕಂಡೀಷನ್ಸ್ಗೆ ಇದೇ ರೀತಿ ಅಂತ.
ಹ್ಞೂ
ಸೊ ಕೆಲವು patients obesity with bronchial asthma ಅಂದ್ರೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಇರೋರು ಇರುತ್ತೆ. ಸೊ ಅಂಥವ್ರಿಗೆ ನಾವು ಕೊಡೋ ಮೂವ್ಮೆಂಟ್ಸೇ ಬೇರೆ.
ಓಕೆ
ಅಂದ್ರೆ ಟೋಟಲ್ ಆಗಿ ಬಂದಾಗ ಅವರು ಒಬೇಸ್ ಅಂತ ವೆಯ್ಟ್ ಲಾಸಿಗೆ ಅಂತಾನೆ ಬಂದ್ರೆ ಅವ್ರು ವೆಯ್ಟ್ ಲಾಸ್ ಮಾತ್ರ ಮಾಡ್ಕೊಂಡು ಹೋಗ್ಬಾರ್ದು, ಅವರು complete treat the whole body ಅಂತ ನಮ್ದಲ್ಲಿ. ಅಂದ್ರೆ ಬಂದ್ರೆ ಕಂಪ್ಲೀಟ್ ಆಗಿ ಟ್ರೀಟ್ ಆಗಿ ಅವ್ರು ಹೋಗ್ಬೇಕು. ಸೊ ಆ ರೀತಿ ನಮಗೆ ಮೇನ್ ಆಗಿ ಉದ್ದೇಶ ನಮ್ದು.
ಓಕೆ ಓಕೆ, ಆ ಥರ. ಹ್ಞೂ ಈಗ ನೆಕ್ಸ್ಟ್ ಏನು ಇದಾದಮೇಲೆ?
ಸೊ ನಾವು ಮೇನ್ ಆಗಿ ಹೈಡ್ರೋ ಇದು ಮಸಾಜ್ ಟ್ರೀಟ್ಮೆಂಟ್ಸ್ ಆದಮೇಲೆ ನಾವು ಇನ್ನೊಂದು ನಾವು ಹೈಡ್ರೋಥೆರಪಿ ಟ್ರೀಟ್ಮೆಂಟ್ಸ್ ಅನ್ನ ಕೊಡ್ತೇವೆ.
ಹಾಂ, ಓಕೆ,
ಸೊ ಹೈಡ್ರೋಥೆರಪಿ ಟ್ರೀಟ್ಮೆಂಟ್ ಅಲ್ಲಿ ನಾವು ಯಾಕೆ ಈ ಟ್ರೀಟ್ಮೆಂಟ್ ಅನ್ನು ಯೂಸ್ ಮಾಡ್ತೇವೆ ಅಂದ್ರೆ, ನಾವು ಹೆಚ್ಚಿನದಾಗಿ ಯೂಸ್ ಮಾಡೋದು ಫಿಮೇಲ್ ಕಂಡಿ ಫಿಮೇಲ್ ಅವರಿಗೆ.
ಹಾಂ ಹಾಂ, okay,
ಅಂದ್ರೆ ಅವರು P C O D P C O S case, ಮತ್ತೆ ಇನ್ನೊಂದು ಫಿಮೇಲ್ಸಿಗೆ ಜಾಸ್ತಿ ಗೈನಾಯ್ಡ್ ಟೈಪ್ ಆಫ್ ಒಬೆಸಿಟಿ ಅಂತ ಇರುತ್ತೆ.
ಹಾಂ
ಅಂದ್ರೆ ಹೊಟ್ಟೆ ಭಾಗದಲ್ಲಿ, ತೊಡೆ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಮಾತ್ರ ತುಂಬಾ ಸೊ ಬೊಜ್ಜು ಮಾತ್ರ ಬೆಳ್ಕೊಂಡಿರುತ್ತೆ.
ಹಾಂ,
ಅದು ಕಂಪ್ಲೀಟ್ ಆಗಿ ಮೇಲ್ಗಡೆ ಅಪ್ಪರ್ ಬಾಡಿ ಕ್ಲಿಯರ್ ಇರುತ್ತೆ, ಸೊ ಕಾಲ್ ಕ್ಲಿಯರ್ ಇರುತ್ತೆ, ಕಂಪ್ಲೀಟ್ ಆಗಿ ಈ ಬಾಡಿ ಮಾತ್ರ ಕಂಪ್ಲೀಟ್ ಆಗಿ ದಪ್ಪ ಇರೋದು ಇರುತ್ತೆ.
ಓಕೆ. ಹಾಂ
ಸೊ ಬಾಡಿ ಟೆಂಪರೇಚರ್ ಅನ್ನ ವೇರಿಯೇಷನ್ಸ್ ಮಾಡ್ಕೊಳ್ತೇವೆ.
ಹಾಂ ಹಾಂ
ಮತ್ತೆ ಕಂಪ್ಲೀಟ್ ಆಗಿ ನೋಡಿ ಹೊಟ್ಟೆ ಮೇನ್ ನಮ್ದು ಲಿವರ್ ಆಗಲಿ, ಕಿಡ್ನಿ ಆಗಲಿ, ಮತ್ತೆ ಇಂಟೆಸ್ಟೈನ್ಸ್ ಆಗಲಿ, ಮತ್ತೆ ನಮ್ದು ರಿಪ್ರೊಡಕ್ಟಿವ್ ಆರ್ಗನ್ಸ್ ಆಗಲಿ, ಪ್ರತಿಯೊಂದು ಕೂಡ ನಮ್ದು ಹೊಟ್ಟೆ ಹತ್ರ ಇರುವಂಥದ್ದು. ಸೊ ಇದರಲ್ಲಿ ಫ್ಯಾಟ್ಗಳು ತುಂಬಾ ಅಕ್ಯುಮುಲೇಟ್ ಆಗಿರುತ್ತೆ.
ಹಾಂ ಓಕೆ
ವಿಸರಲ್ ಫ್ಯಾಟ್ ಅಂತ ಏನ್ ಹೇಳ್ತಾರೆ ಅಂದ್ರೆ ನಮ್ದು ಆರ್ಗನ್ದು ಹೊರಗಡೆ ಇರುವ ಫ್ಯಾಟ್ಗಳು ಅದೇನ್ ಮಾಡುತ್ತೆ, ನಮ್ದು ಆರ್ಗನ್ ಎಫಿಷಿಯನ್ಸಿ ಕಮ್ಮಿ ಮಾಡುತ್ತೆ ಸರ್.
ಓಕೆ.
ನಾವೇನೀಗ ಹಾರ್ಟ್ ಹತ್ರ ಕಂಪ್ಲೀಟ್ ಆಗಿ ಈ ರೀತಿ ಫ್ಯಾಟ್ ಇದ್ದಾಗ ಹಾರ್ಟ್ ಬಡ್ಕೊಳ್ಳೋ ಎಫಿಷಿಯನ್ಸಿ ಕಮ್ಮಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಲಿವರ್ ಅಲ್ಲಿ ಇದ್ದಾಗ ಫ್ಯಾಟಿ ಲಿವರ್ ಶುರು ಆಗುತ್ತೆ.
ಓಕೆ ಓಕೆ.
ಹೇಗಂತೂ sir non alcoholic fatty liver ತುಂಬಾ ಇದೆ ಸರ್.
ಹ್ಞೂ ಹ್ಞೂ ಹೌದು ಹೌದು.
ಮಕ್ಕಳಿಗಂತೂ ಕಂಪೇರ್ ಮಾಡಿದ್ರೆ ಸರ್, ಮುಂಚೆ ಆಲ್ಕೋಹಾಲ್ಸ್ ಇದ್ದವರಿಗೆ ಮಾತ್ರ ಈ ತೆಗಿತಿದ್ದವರಿಗೆ ಮಾತ್ರ ಲಿವರ್ ಪ್ರಾಬ್ಲಮ್ ಬರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಫಿಫ್ಟಿ ಪರ್ಸೆಂಟ್ ಆಲ್ಕೋಹಾಲ್ ಇಲ್ಲದೆ ಇರೋವರೆಗೂ ಕೂಡ ಓನ್ಲಿ ಒಬೆಸಿಟಿಯಿಂದ ಪ್ರಾಬ್ಲಮ್ ಇದೆ.
ಪ್ರಾಬ್ ಪ್ರಾಬ್ಲಮ್ ಬರ್ತಾ ಇದೆ.
ಹಾಗೆ
ಓಕೆ, ಇದಾದ್ಮೇಲೆ ನೆಕ್ಸ್ಟ್?
ನಂತರ ನಾವು ಸ್ಟೀಮ್ ಥೆರಪಿಯನ್ನು ಕೊಡ್ತೇವೆ ಸರ್ ಮೇನ್ ಆಗಿ.
ಓಕೆ ಓಕೆ. ಇದೀಗ ಎಲ್ರಿಗೂ ಒಂದೇ ದಿನ ಸಿಗುತ್ತಾ ಅಥವಾ ಹೇಗೆ ಅಂತ?
ಇಲ್ಲ ಸರ್, ನಾವನ್ನು ಪ್ರತಿ ಒಂದು ಕಂಡೀಷನ್ಸಿಗೆ ಒಂದಿನನೇ ಎಲ್ಲವನ್ನು ಕೊಡೋದಿಲ್ಲ.
ಅಂದ್ರೆ ಹಾಂ ಓಕೆ.
ಯಾವತ್ತು ಯಾವುದು ಜಾಸ್ತಿಯಾಗಿ ಅವ್ರದ್ದು ಎನರ್ಜಿ ಎಕ್ಸ್ಪೆಂಡಿಚರ್ ಜಾಸ್ತಿ ಮಾಡುವಾಗಿಲ್ಲ. ಸೊ ನಿಧಾನಕ್ಕೆ ಎಷ್ಟು ತಗೊಳ್ತಾರೆ ಅದನ್ನ ನಿಧಾನವಾಗಿ ಕಮ್ಮಿ ಮಾಡ್ತಾ ಬರುವಂಥದ್ದು.
ಹಾಂ ಹಾಂ. ಓಕೆ ಓಕೆ. ಇದು ಸ್ಟೀಮು.
ಇದು ಮೇನ್ ಆಗಿ ನಾವು ವಾಪಸ್ ಒಬೆಸಿಟಿ ಟ್ರೀಟ್ಮೆಂಟ್ಗೆ ಕೊಡುವಂಥ ಇನ್ನೊಂದು treatment steam bath sir.
Okay.
Steam bath ನಾವು ಯಾವ ರೀತಿ ಕೊಡ್ತೇವೆ ಅಂದರೆ ನಾವು ಇಲ್ಲಿ ಅವ್ರನ್ನ ಕೂತ್ಕೊಂಡು ಹೇಳ್ತೇವೆ. ಸೊ ನಾವು ಒಂದು ಕಂಡೀಷನ್ಸ್ ಅನ್ನ ನೋಡ್ಕೊಂಡು ಕೂಡ ಕೊಡುವಂಥ ಪ್ರತಿಯೊಂದು ಕೂಡ ನಮ್ಮ ಗೈಡೆನ್ಸ್ ಅಲ್ಲಿ ಕಂಡೀಷನ್ಸ್ ನೋಡ್ಕೊಂಡು.
ಹ್ಞೂ
ಸೊ ಒಬ್ಬರಿಗೆ ಒಂದು ರೀತಿ ಇರುತ್ತೆ, ಇನ್ನೊಬ್ಬರಿಗೆ ವೇರಿಯೇಷನ್ಸ್ ಇರುತ್ತೆ ಸರ್.
ಓಕೆ.
ಯಾಕಂದ್ರೆ ಪ್ರತಿಯೊಬ್ಬರದ್ದು ಕೂಡ ವೆಯ್ಟ್ ಲಾಸ್ ಒಟ್ಟಿಗೆ ಡಿಸೀಸ್ ಕೂಡ ಚೇಂಜ್ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಅದ್ರ ಪ್ರಕಾರವಾಗಿ ನಾವು ಕೊಡ್ತೇವೆ.
ಹಾಂ
ಒಂದು ಈ ಸ್ಟೀಮ್ ಬಾತ್ ಟ್ರೀಟ್ಮೆಂಟ್ ಅಲ್ಲಿ ಏನಾಗುತ್ತೆ ಸರ್, ನಮ್ದು ಸ್ವೆಟ್ಟಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಾವು ಮುಂಚೆನೆ ಹೇಳ್ದಂಗೆ ಸೊ ವಾಟರು ಸಿ ಓ ಟು ಹೋದಂಗೆ, ಸೊ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಹೇಗೆ ನಾವು ಯೋಗದಲ್ಲಿ ಮಾಡಿದಾಗ ಬ್ರೀದಿಂಗ್ ಅಲ್ಲಿ ಮಾಡಿದಾಗ ಹೊರಗೆ ಹೋಗುತ್ತೆ, ಸೇಮ್ ಅದೇ ರೀತಿ ನಮ್ದು ವಾಟರ್ ರಿಟೇಕು ಹೊರಗಡೆ ಹೋಗ್ಬೇಕು ಸರ್.
ಹಾಂ.
ಅದು ಮೇನ್ ಆಗಿ ಸ್ವೆಟ್ಟಿಂದ ಹೋಗೋದು.
ಓಕೆ ಓಕೆ.
ಸೊ ಸ್ವೆಟ್ಟಿಂದ ಹೋಗುವಾಗ ನಾವು ಜಾಸ್ತಿ ಸ್ವೆಟ್ ಆಗೋಕೆ ಶುರು ಆಗ್ಬೇಕು ಸರ್.
ಹಾಂ ಹಾಂ.
ಇನ್ನೊಂದೇನೋ ನಮ್ದು ಕ್ಲೈಮೇಟ್ ಚೇಂಜ್ ಇರೋದ್ರಿಂದ ಇಲ್ಲಿ ಸ್ವೆಟ್ ಆಗೋರಂತ ತುಂಬಾ ಕಡಿಮೆ, ಹೌದು ಭಾಳ ಕಡಿಮೆ.
ಹೌದೌದು, Bengaluru ಲ್ಲಿ ಸ್ವೆಟ್ ಆಗೋದು ಭಾಳ ಕಮ್ಮಿ. ಹೌದು.
ಸೊ ಹಾಗೆ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಇರೋದು ಇಲ್ಲ, ಮತ್ತೆ ಅವರು ಅದಕ್ಕೆ ಒಂದು ಜಾಸ್ತಿ ಮಾಡ್ಬೇಕಂತ ನಾವು ಅವರೊಂದು ಇಂಟ್ರೆಸ್ಟು ತೋರಿಸೋದಿಲ್ಲ.
ಹಾಂ ಹೌದು. Correct correct.
So ನಾವು ಇದನ್ನ ಅವರಿಗೆ ಜಸ್ಟ್ ಫೋರ್ಸ್ ಮಾಡ್ಲಿಕ್ಕೆ, ಅಂದ್ರೆ ಇದೆಲ್ಲ ಕೀ ಟು ಸ್ಟಾರ್ಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಜಸ್ಟ್ ನಾನು ಒಬೆಸಿಟಿ ಕಮ್ಮಿ ಆಗ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡೋದಷ್ಟೇ, ಅವರೊಟ್ಟಿಗೆ ಜಸ್ಟ್ ಹೆಲ್ಪ್ ಮಾಡಿಕೊಂಡು ಶುರು ಮಾಡ್ಕೊಳ್ಳೋದು, ನಂತರ ಅವ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ.
ಓಕೆ. ಎಸ್ ಎಸ್ ಎಸ್. ಹಾಂ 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 ಹಾಂ.
ನೆಕ್ಸ್ಟ್ ನಾವು ಮೇನ್ ಆಗಿ ಟ್ರೀಟ್ಮೆಂಟ್ ಮಾಡುವಂಥದ್ದು ಕೊಲೋನ್ ಹೈಡ್ರೋಥೆರಪಿ ಅಂತ.
ಓಕೆ.
ಸೊ ನಾವು ಅವ್ರಿಗೆ ಪ್ರಾಪರ್ ಆಗಿ ನೆಕ್ಸ್ಟ್ ಟ್ರೀಟ್ಮೆಂಟು, ಈ ಟ್ರೀಟ್ಮೆಂಟ್ ಏನಂತ ಹೇಳಿದ್ರೆ ನಾವು ಕಂಪ್ಲೀಟ್ ಆಗಿ ಈ ಹೊಟ್ಟೆ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿಸೋದು ಸರ್.
ಹಾಂ ಹಾಂ. ಓಕೆ.
ನಾನು ನಿಮ್ಗೆ ಹೇಳಿದ್ದೆ ಆಗನೇ, ಸೊ ತುಂಬ ವೆಯ್ಟ್ ಇರೋರು ತೋರಿಸಿದ್ದೆ, ಹೌದು.
ಹ್ಞೂ ಲಾಸ್ಟ್ ಟೈಮ್ ನಾವು ಇದನ್ನು ತೋರಿಸಿದ್ವಿ. ಹ್ಞೂ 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 ಓಕೆ.
ಈ ತುಂಬ ವೆಯ್ಟ್ ಇರೋರು ಎಷ್ಟು ಕಮ್ಮಿ ತಗೊಂಡ್ರು ಕೂಡ ವೆಯ್ಟ್ ಲಾಸ್ ಆಗ್ತಾ ಇರೋದಿಲ್ಲ.
ಹಾಂ. ಹ್ಞೂ
ಅದೇ ರೀತಿ ವೆಯ್ಟ್ ತುಂಬ ಕಮ್ಮಿ ಇರೋರು ಕೂಡ ಎಷ್ಟೇ ತಿಂದರೂ ಕೂಡ ವೆಯ್ಟ್ ಗೇನ್ ಆಗ್ತಾ ಇರೋದಿಲ್ಲ.
ಹೌದು.
ಮೇನಾಗಿ ಅವ್ರ ಪ್ರಾಬ್ಲಮ್ ಗಟ್ ಪ್ರಾಬ್ಲಮ್, ಅಂದರೆ ಅವ್ರದ್ದು ಫುಡ್ ಏನು ತಗೊಳ್ಳೋದಾಗ್ಲಿ ಅವ್ರದ್ದು ಜೀರ್ಣಕ್ರಿಯೆ ಕಂಪ್ಲೀಟ್ ಆಗಿ ರಾಂಗ್ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಗಟ್ ಬ್ಯಾಕ್ಟೀರಿಯಾಸು ಏನು ಗುಡ್ ಬ್ಯಾಕ್ಟೀರಿಯಾ ಬ್ಯಾಡ್ ಬ್ಯಾಕ್ಟೀರಿಯಾ ಇರುತ್ತೋ, ಸೊ ಗುಡ್ ಬ್ಯಾಕ್ಟೀರಿಯಾ ಕಮ್ಮಿ ಇದ್ದು ಬ್ಯಾಡ್ ಬ್ಯಾಕ್ಟೀರಿಯಾ ಜಾಸ್ತಿ ಇರುತ್ತೆ.
ಓಕೆ. ಹಾಂ.
ಸೊ ಆ ಟೈಮಲ್ಲಿ ಬಾಡಿಯಲ್ಲಿ ನಾವು ಏನು ತಗೊಂಡು ನ್ಯೂಟ್ರಿಷನ್ಸ್ ಹೋಗೋದಿಲ್ಲ.
ಎಸ್ ಎಸ್ ಎಸ್.
ಕೆಲವರು ತುಂಬ ದಪ್ಪ ಇದ್ರು ಸರ್ ಅವರಿಗೆ ಎನರ್ಜಿ ಇರೋದಿಲ್ಲ, ಬಾಡಿಯಲ್ಲಿ ಫುಲ್ ಬಾಡಿಯಲ್ಲಿ ಫ್ಯಾಟ್ ತುಂಬ ಇರುತ್ತೆ, ಬಟ್ ಎನರ್ಜಿ ಇರೋದಿಲ್ಲ.
ಹೌದು ಹೌದು. ಹಾಂ, ಕರೆಕ್ಟ್.
ಸೊ ಅಂಥವ್ರಿಗೆ ನಾವು ಮೇನ್ ಆಗಿ ಇಲ್ಲಿ ಟ್ರೀಟ್ಮೆಂಟ್ ಮಾಡೋದು ಕೊಲೋನ್ ಹೈಡ್ರೋಥೆರಪಿ ಅಂತ ಟ್ರೀಟ್ಮೆಂಟ್ ಮಾಡೋದು.
ಓಕೆ.
ಸೊ ಇಲ್ಲಿ ಏನಾಗುತ್ತೆ ಸರ್, ಜಸ್ಟ್ ನಾವು ಅನಾಲ್ಕೆಲಿಂದ ಜಸ್ಟ್ ಒಂದು ಟ್ಯೂಬನ್ನು ಇನ್ಸರ್ಟ್ ಮಾಡಿ, ಸೊ ಏನಿಲ್ಲ ಸರ್, ವಾಟರ್ ವಾಶ್ ಮಾಡು ಅಂತ ಹಳೆ ಜಸ್ಟ್ ಬೇರೆ
ಹಾಂ, ಓಕೆ ಓಕೆ. ಬಟ್ ಇದು ಮಾತ್ರ ಪ್ರತಿಯೊಬ್ಬರು ತಗೊಳ್ಳೋದು ಒಳ್ಳೇದಲ್ವಾ?
ತಗೊಳ್ಳೋದು ತುಂಬ ಒಂದು ಒಳ್ಳೆ ಎಫೆಕ್ಟಿವ್ ಇರೋ ಟ್ರೀಟ್ಮೆಂಟ್ ಸರ್.
ಓಕೆ.
ಯಾಕಂತ ಹೇಳಿದ್ರೆ ಒಂದು ಒಂದ್ಸಲ ನಮ್ದು ಹೊಟ್ಟೆ ಕಂಪ್ಲೀಟಾಗಿ ಕ್ಲಿಯರ್ ಆದಾಗ, ಸೊ ತುಂಬ ಮುಂಚೆ ಇದಿರ್ಲಿಲ್ಲಲ್ಲ ಸರ್, ಮುಂಚೆ ಇರಲಿಲ್ಲ ಅಂದ್ರೆ ತುಂಬ ಸಾತ್ವಿಕ ಆಹಾರ ಇದನ್ನೆಲ್ಲ ತಗೊಳ್ತಾ ಇದ್ರು.
ಹ್ಞೂ. ಹಾಂ, ಹೌದು,
ಈಗ ಮಾತ್ರ ನಾವು ತಗೊಂಡು ಫುಡ್ ಹ್ಯಾಬಿಟು, ಮೈದಾ ಆಗಲಿ ಗೋಧಿ ಆಗಲಿ ಪ್ರತಿಯೊಂದು ಕೂಡ ಆ ರೀತಿ ಫಾಸ್ಟ್ ಫುಡ್ಡು ನಮ್ಮ ಅನ್ಡೈಜೆಸ್ಟೆಡ್ ಫುಡ್ ಇಂಟೆಸ್ಟೈನಲ್ಲಿ ಅನ್ಡೈಜೆಸ್ಟೆಡ್ ಆಗಿ ಹಾಗೆ ಇರ್ತದೆ, ಅದು ಹೊರಗೆ ಹೋಗೋದಿಲ್ಲ.
ಕರೆಕ್ಟ್. ಹೌದು ಹೌದು. ಎಸ್ ಎಸ್ ಎಸ್.
ಸೊ ಅದು ಹಾಗೆ ಅಲ್ಲಿ ಇದ್ಕೊಂಡು ಬೇರೆ ಟಾಕ್ಸಿನ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೇಮ್ ಅದನ್ನೇ ನಾವು ಫಸ್ಟ್ ಕಂಪ್ಲೀಟ್ ಆಗಿ ಇದನ್ನು ಕ್ಲಿಯರ್ ಮಾಡಿ ಬಿಡ್ತೇವೆ.
ಹ್ಞೂ ಹ್ಞೂ. ಓಕೆ ಓಕೆ.
ಒಂದ್ಸಲ ಇದು ಕ್ಲಿಯರ್ ಆದಾಗ ಹೋಲ್ ಬಾಡಿ ಸಮ್ ಕಂಪ್ಲೀಟ್ ಆಗಿ ಫ್ರೀನೆಸ್ ಶುರು ಆಗುತ್ತೆ.
ಹ್ಞೂ ಹ್ಞೂ.
ಮತ್ತು ಅವ್ರಿಗೆ ಒಂದು ಹೊಸ ಜೀವ, ಅಂದ್ರೆ ಫುಲ್ ಎಲ್ಲ ಕ್ಲಿಯರ್ ಆಗಿರ್ತದೆ.
ಕರೆಕ್ಟ್.
ನಾಳೆಯಿಂದ ನೋಡಿ ಎಷ್ಟು ಏನು ತಗೊಳ್ತಾರೆ, ನಾಳೆಯಿಂದ ಅವರೊಂದು ಆಪಲ್ ತಗೊಳ್ಳಿ, ಒಂದು ತರಕಾರಿ ತಗೊಳ್ಳಿ, ಏನಾಗುತ್ತೆ ಅದ್ರ ನ್ಯೂಟ್ರಿಷನ್ ಏನಿದೆ ಸರ್ ಕಂಪ್ಲೀಟ್ ಆಗಿ ಒಳಗಡೆ ಬರ್ಲಿಕ್ಕೆ ಶುರು ಆಗುತ್ತೆ.
ಎಸ್ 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 ಖಂಡಿತ.
ಹಾಗೆ
ನೋಡಿ ವೀಕ್ಷಕರೇ, ನ್ಯಾಚುರಲ್ ಆಗಿ ನಾವು ನಮ್ಮ ಈಗ ನಾವು ಇವತ್ತು ಹೇಳಿರುವಂಥದ್ದು ಅಬೇಸ್ ಇರುವವ್ರಿಗೆ ಸ್ಪೆಷಲ್ ಆಗಿ.
ಹೌದು,
ಸೊ ನ್ಯಾಚುರಲ್ ಆಗಿ ನೀವು ದಪ್ಪ ಇದ್ದವರು ದಪ್ಪವನ್ನು ಇಳಿಸ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಅನೇಕ ಮಾರ್ಗೋಪಾಯಗಳು ಇದೆ. ಒಂದ್ಸಲ ಡಾಕ್ಟರ್ ಅಭಿ ಕೊಲ್ಲೂರ್ಸ್ ಕ್ಲಿನಿಕ್ಗೆ ನೀವು ಬಂದರೆ ನಿಮ್ಗೆ ಇವೆಲ್ಲವನ್ನ ನೋಡ್ಬೋದು.
ಖಂಡಿತವಾಗ್ಲೂ ಇದೆ ಸರ್. ಹೌದು,
ನಾವೀಗ ವಿಡಿಯೋದಲ್ಲಿ ಏನು ತೋರಿಸಿದೀವಿ ಅದನ್ನು ನೀವು ಲೈವ್ ಆಗಿ ನೋಡ್ಬೋದು. ಬೇಕಿದ್ರೆ ಟ್ರೀಟ್ಮೆಂಟನ್ನು ಕೂಡ ಇಲ್ಲಿ ತಗೋಬಹುದು.
ತಗೊಳ್ಬೋದು,
ನಮ್ಮ ಇವತ್ತಿನ ಉದ್ದೇಶ ಇದ್ದಿದ್ದು ದಪ್ಪಗಿರುವವರು ತೆಳ್ಳಗಾಗಬೇಕು ಅಂತ ಹರಸಾಹಸವನ್ನು ಪಡ್ತಾರಲ್ಲ, ಅದು ಅವರ ಮಾರ್ಗ ಸರಿಯಾಗಿದೆಯಾ ಅಥವಾ ಅವ್ರು ಮಾಡ್ತಿರುವಂಥದ್ದು ಕರೆಕ್ಟಾಗಿ ಇದೆಯಾ, ಮತ್ತೆ ಅದಕ್ಕೊಂದು ನಾಲೆಜನ್ನು ಕೊಡೋಣ, ತೆಳ್ಳಗಾಗೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ನಾಲೆಜನ್ನು ಕೊಡೋಣ ಅಂತಾನೆ ಈ ಒಂದು ವಿಡಿಯೋನ ಮಾಡಿದ್ದು.
ನಾಲೆಡ್ಜನ್ನು ಕೊಡುವಂಥದ್ದು
ನಮಗೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಮತ್ತೊಮ್ಮೆ ಎಲ್ಲವನ್ನ ಹೇಳಿದ್ರಿ ನೀವು, ಯೋಗನೂ ಬೇಕು ನಮಗೆ ಅಂತ.
ಬೇಕು, ಖಂಡಿತವಾಗ್ಲೂ ಬೇಕು.
ಹೌದು, ಯೋಗ ಇಲ್ಲ ಅಂದ್ರೆ ಬಹುಶಃ ನಾವು ಏನೋ ಕಳ್ಕೊಂಡಂಗ, ಅದು ನಮ್ಮ ದೇಶದ ಆಸ್ತಿ ಅದು ಅಲ್ವಾ?
ಯಾಕಂದ್ರೆ ಕಳ್ಕೊಂಡಾಗ ಇರುತ್ತೆ ಖಂಡಿತವಾಗ್ಲೂ.
ಹೌದು. ಸೊ ಅದ್ರ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟರು. ಮತ್ತೆ ಯಾಕೆ ದಪ್ಪಗಾಗ್ತಾ ಇದ್ದೀವಿ, ಕಾರಣ ಏನು, ದಪ್ಪಗಾದವರು ತೆಳ್ಳಗಾಗೋಕೆ ಮಾರ್ಗೋಪಾಯಗಳು ಏನು, ಇದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿ ಇವತ್ತು ನಿಮ್ಮಿಂದ ನಮಗೆ ಸಿಕ್ತು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಅವಕಾಶ ಕೊಟ್ಟು ಒಂದು ಮಾಹಿತಿಯನ್ನು ಕೊಡಿಸಿದ್ದಕ್ಕೆ ನಿಜವಾಗ್ಲೂ ತುಂಬ ಧನ್ಯವಾದ.
ಹೌದು, Okay, thank you sir.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನನಗೆ ಅಭಿ ಅವರು ಮುಂಚೆಯಿಂದಲೂ ಗೊತ್ತು. ಸೊ ಕಳೆದ ಬಾರಿ ಒಂದು ವಿಡಿಯೋನ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ದಪ್ಪಗಿರೋರು ಎಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತಲೇ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಯಾರ್ಯಾರಿಗೆ ಇದು ಸೂಕ್ತ ಅಂತ ಅನ್ನಿಸ್ತು ಅಥವಾ ನಿಮ್ಮವ್ರು ಯಾರಿಗಾದರೂ ಇದು ಮಾಹಿತಿ ಬೇಕು ಅನ್ನೋದಿದ್ರೆ ದಯವಿಟ್ಟು ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ. ಹೆಗ್ಗದ್ದೆಯನ್ನು ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.